ನಮ್ಮ ಶಿಡ್ಲಘಟ್ಟಕ್ಕೆ ಇತಿಹಾಸದಲ್ಲೇ ಮೊದಲನೇ ಬಾರಿ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ತಂದುಕೊಡ್ಲಿಕ್ಕೆ ಕಾರ್ಯಕರ್ತರ ಶ್ರಮ ಹಾಗೂ ನಮ್ಮ ಮುಖಂಡರ ಶ್ರಮ, ಜೊತೆಯಲ್ಲಿ ನಮ್ಮ ಸಿಕಲ್ ರಾಮಚಂದ್ರಣ್ಣವರ ಹಗಲಿರುಳು ಹೋರಾಟ, ಇವತ್ತಿನ ದಿವಸ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿದೆ.
ಇರ್ತಕ್ಕಂಥ ಮುಖಂಡರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನನ್ನ ಒಬ್ಬ ಮತದಾರನು ಕೂಡ.
ಎರಡು ಸಾರಿ, ಬಾಗೇಪಲ್ಲಿ ಎರಡು ಸಾರಿ, ಗೌರಿಬಿದನೂರು ಎರಡು ಸಾರಿ. ಶಿಡ್ಲಘಟ್ಟ ಒಳ್ಳೆ ನಾಯಕರಿದ್ದೀರಾ, ನಮ್ಮ ಜಿಲ್ಲಾಧ್ಯಕ್ಷ ಸಿಕ್ಕಿರಲಿಲ್ಲ ಇದುವರೆಗೂ ಮಾನ್ಯರೇ. ಆದ್ರೆ ಈ ದಿವಸ ನಮಗೆ
ಮಕ್ಕಳಿಂದ ಹಿಡಿದು 75, 80 ವರ್ಷ ಆಗಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇವತ್ತು ಪಕ್ಷಕ್ಕಾಗಿ ದುಡಿಬೇಕಾಗಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನಮ್ಮಲ್ಲಿ ಇವತ್ತು ಅನಾಥ ಭಾವನೆ ಕಾಣ್ತಾ ಇದೆ. ನಮ್ಮ ದೇಶದಲ್ಲಿ ನಾವೇ ಹೊರಗಿನವರಾಗ್ಬಿಟ್ಟಿದ್ದೀವಿ ಅಂತಕ್ಕಂಥ ಭಾವನೆ ನಮ್ಗೆ ಕಾಡ್ತಾ ಇದೆ. ಕಾಡ್ತಾ ಇಲ್ವಾ?
ಗಳಿಗೆ ಸಾಕಷ್ಟು ಕಿರುಕುಳ ಇದೆ. ಜಮೀನುಗಳಿಗೆ ಆ ಪೋಡಿ ಮಾಡಿಕೊಡ್ತಾ ಇಲ್ಲ, ಬೋರ್ವೆಲ್ಗಳಿಗೆ ಕರೆಂಟ್ ವಿತರಣೆ ಕೊಡ್ತಾ ಇಲ್ಲ, ಬಂದಿರತಕ್ಕಂಥ ಗೊಬ್ಬರಗಳು ಸಿಗ್ತಾ ಇಲ್ಲ, ಮಾರ್ಕೆಟ್ಗೆ ರೇಟ್ಗಳು ಸಿಗ್ತಾ
ಜನತಾ ಪಾರ್ಟಿಗೆ, ಶ್ರೀಕಾಂತ್ ರಾಮಚಂದ್ರ ಗೌಡರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಜಿಲ್ಲಾಧ್ಯಕ್ಷರಿಗೆ, ಬೋಲೋ ಭಾರತ್ ಮಾತಾ ಕೆ, ವಂದೇ ವಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारतीय जनता पार्टी के, बोलो भारतीय जनता पार्टी। ದೇಶಕ್ಕೆ ಪ್ರಾಣ ಕೊಡಕ್ಕೆ ರೆಡಿ ಆಗಿರುವಂತ ಪಕ್ಷ ನಮ್ಮ ಬಿಜೆಪಿ ಪಕ್ಷ ಮಾತ್ರ. बोलो भारत माता के, बोलो भारत माता के।
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ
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 ಭಾರತೀಯ ಜನತಾ ಪಾರ್ಟಿ ಕೆ.
ಸೀಕಲ್ ರಾಮಚಂದ್ರ ಗೌಡರವರಿಗೆ ಹಾಗೆಯೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಮುಖಂಡರಿಗೂ ಸ್ವಾಗತವನ್ನು ಬಯಸ್ತಾ, ವಿಶೇಷವಾಗಿ ಇವತ್ತಿನ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಎಲ್ಲ ನಮ್ಮ ಭಾಜಪ ಮುಖಂಡರು ಹಾಗೂ ಕಾರ್ಯಕರ್ತರು, ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಎಷ್ಟೇ ಕೆಲಸಗಳಿದ್ರು ಸಹ ಕೇವಲ 2 ದಿನದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಬೇಕಂತೇಳಿ ಅಧ್ಯಕ್ಷರಲ್ಲಿ ಮನವಿ ಮಾಡಿಕೊಂಡ್ವಿ. ನಮ್ಮ ಮುಖಂಡರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನ ತ್ವರಿತವಾಗಿ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮ ಆದ್ಮೇಲೆನೆ ನಮ್ಮ ತಾಲೂಕಿಗೆ ಜಿಲ್ಲಾಧ್ಯಕ್ಷರು ಬರಬೇಕು ಅನ್ನೋ ಒಂದು ಒತ್ತಾಯದ ಮೇಲೆಗೆ ಇವತ್ತೊಂದು ದಿವಸ ನಾವು ಎಲ್ಲರ ನಿಮ್ಮ ಆಶೀರ್ವಾದದೊಂದಿಗೆ ಇವತ್ತಿನ ದಿವಸ ನಮ್ಮ ಸೀಕಲ್ ರಾಮಚಂದ್ರಣ್ಣವ್ರನ್ನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬರಮಾಡಿಕೊಂಡಿದ್ದೀವಿ. ಅದ್ದೂರಿಯಾದಂತಹ ಸ್ವಾಗತದೊಂದಿಗೆ, ನಮ್ಮ ಮುಖಂಡರ ಆಶೀರ್ವಾದದೊಂದಿಗೆ ನಮ್ಮ ಶಿಡ್ಲಘಟ್ಟಕ್ಕೆ ಇತಿಹಾಸದಲ್ಲೇ ಮೊದಲನೇ ಬಾರಿ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ತಂದುಕೊಡ್ಲಿಕ್ಕೆ ಕಾರ್ಯಕರ್ತರ ಶ್ರಮ ಹಾಗೂ ನಮ್ಮ ಮುಖಂಡರ ಶ್ರಮ, ಜೊತೆಯಲ್ಲಿ ನಮ್ಮ ಸಿಕಲ್ ರಾಮಚಂದ್ರಣ್ಣವರ ಹಗಲಿರುಳು ಹೋರಾಟ, ಇವತ್ತಿನ ದಿವಸ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಅವರು ಕೇವಲ ನಾಯಕರನ್ನೋದ್ರ ಜೊತೆಗೆ ನಮ್ಮ ಹೈಕಮಾಂಡ್ನವರು ಸಿಕಲ್ ರಾಮಚಂದ್ರಗೌಡರು ಅಂತ ಹೇಳಿದ್ರೆ ಪಕ್ಷದ ಆಸ್ತಿ. ಅವರಿಗೆ ಯಾವುದೇ ಒಂದು ಜವಾಬ್ದಾರಿಯನ್ನ ಕೊಟ್ರು ಅವರು ಯಾವುದೇ ಒಂದು ಅಡಕ ತೊಡಕಿಲ್ದೆ ಎಲ್ಲರನ್ನೂ ಜೊತೆಯಲ್ಲಿ ಸೇರಿಸ್ಕೊಂಡು, ನಮ್ಮ ಮುಖಂಡರನ್ನ ಜೊತೆಯಲ್ಲಿ ಇಟ್ಕೊಂಡು ಪಕ್ಷವನ್ನ ಕಟ್ತಾರೆ ಅನ್ನೋ ಒಂದು ವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಅವರಿಗೆ ಒಂದು ಮುಖ್ಯವಾದಂತಹ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಪಂಜಾಬ್ ಬಿಟ್ರೆ ಇನ್ನೊಂದು ದೇಶ, ನಾಲ್ಕು ದೇಶದಲ್ಲಿ ಮಾತ್ರ ಕಾಂಗ್ರೆಸ್ ಉಳಿದಿದೆ. ಕಾರಣ, ನಮ್ಮ ದೇಶದ ಹಿಂದುತ್ವ ಉಳಿಬೇಕು. ನಮಗೆ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ. ಎಲ್ಲರೂ ಅಷ್ಟೇ, ಅವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಅವ್ರ ನೋವು ಗೊತ್ತಾಗುತ್ತೆ. ಆ ಥರ ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಹತ್ರ ಹತ್ರ ನಮ್ಮ ದೇಶದಲ್ಲಿ ಇವತ್ತು ಎಲ್ಲ ಬುಡಕ್ಕೂ ಬರ್ತಾ ಇದೆ. ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಇಲ್ಲಿ ನೆಲೆ ಸಿಗಲ್ಲ. ಉಳಿಬೇಕಂತ ಹೇಳಿದ್ರೆ ನಾವು ಬಿಜೆಪಿ ಪಕ್ಷ, ಮೋದಿ ನಾಯಕತ್ವ, ಇಂಥ ನಾಯಕತ್ವ ಮೋದಿಜಿ ಅವರು ನಮ್ಗೆ ಇವತ್ತು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಗೆ ಒಂದು ದೇವರಿದ್ದಂಗೆ ಇವತ್ತು. ಆ ಮೋದಿಜಿ ಅವರಿಗೆ ಕೆಲಸ ಏನಂತ ಹೇಳಿದ್ರೆ, ಅದು ಯಾವಾಗ ನಿದ್ದೆ ಮಾಡ್ತಾರೋ ನಾವಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬೆಳಿಗ್ಗೆ ನೋಡಿದ್ರೆ ಒಂದು ವಾರದಲ್ಲಿ 2-3 ದಿವಸ ವಿದೇಶದಲ್ಲೇ ಇರ್ತಾರೆ. ವಿದೇಶ ಪ್ರಯಾಣ ಯಾಕೆ ಮಾಡ್ತಾರಂದ್ರೆ, ನಮ್ಮ ಭಾರತದ ಜೊತೆಗೆ ಇರ್ತಕ್ಕಂಥ ಎಲ್ಲ ಏನು.